ಇವಾಗ ಈ ಗಿಡಗಳ ನೆಡ್ತಾರೆ ನೋಡಿ. ಇದೇ ಮರಿ ಕೊಯ್ತೀಯಾ? ಫ್ರೆಂಡ್ಸ್, ಹಾಗೇನೆ ನಮ್ಮನೇಲಿ ರಾತ್ರಿ ಗಿಡಗಳು ತಗೊಂಬಂದಿದ್ರಲ್ಲ, ತೋರಿಸಿದ್ನಲ್ಲ, ಇವಾಗ ಈ ಗಿಡಗಳ ನೆಡ್ತಾರೆ ನೋಡಿ. ಇವೇನೇ ಗಿಡಗಳು. ನೈಟಲ್ಲಿ ನೈಟ್ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತು ಅಂತ ಗೊತ್ತಿಲ್ಲ. ಇವಾಗ ಇದನ್ನು ನೆಡ್ತಾರೆ, ಬನ್ನಿ ಅದನ್ನು ತೋರಿಸ್ತೀವಿ ಯಾವ ರೀತಿ ನೆಡ್ತಾರೆ ಅಂತ. ಇತ್ತಗಳಲ್ವ ಗಿಡಗಳ? ಗಿಡ ತಳಲ್ವಾ? ಗಿಡ ತಳಲ್ವಾ ಅಂದೆ. ಫಸ್ಟ್ ಗುಂಡಿ ತೋರಿಸ್ತಿದ್ಯಾ? ನೀರು ಉಯ್ಬೇಕಾಯ್ತು ಫಸ್ಟ್ ಒಂದು ನಿಮಗೆ. ಊದಿದ್ಯಾ?
ಎಲ್ಲ ಇರ್ತದೆ.
ಇಲ್ಲಿ
ಇಲ್ಲಿ ತೆಗಿಬೇಕು. ಇಲ್ಲೊಂದು
ಫುಲ್ ಆಳಕ್ಕೆ ತೆಗಿಬೇಕಾ?
ತೆಗಿಬೇಕು. ಮೂರು ಅಡಿ
ಮೂರಡಿ.
ಮೂರು ಅಡಿ ತೆಗೆದು ಗಾಳಿ ಬಂದು ಅಲ್ಲಾಡ್ದು ನೀರು ಹೋಗಕ್ಕೆ ಗುಂಡಿ ಅಗಲ ಇರ್ತದೆ ನೋಡು.
ಹ್ಞೂ,
ಹಿಂಗಾಗಿ
ಬಿತ್ತು ಕೆಳಕ್ಕೆ. ಅಲ್ಲಿಗೆ ಎಂದು ಇದು ಸಪೋಟ ಹಣ್ಣಿನ ಗಿಡನಾ? ಸಪೋಟ ಹಣ್ಣಿನ ಗಿಡ ನೆಡ್ತೀಯ ಅಲ್ಲಿಗೆ?
ಹ್ಞೂ ನೋಡ ಸರಿ ಯಾವ್ದು
ಮಾವಿನ ಸೊಸಿ
ಎಲ್ಲಿ ನೋಡ.
ಇಲ್ಲಿಗೆ ನೆಡ್ತೀಯಾ?
ಹ್ಞೂ
ಇಲ್ಲಿಗೆ ಇಲ್ಲ, ಕೊಡಕೆ ಮಾಡಿಸ್ಬೇಕು ಅಂದ್ರೆ ಅಲ್ಲಿ ಕೀಳ್ಬೇಕಾಯ್ತದೆ.
ಹ್ಞೂ
ಇಲ್ಲೇ ಎಲ್ಲಾರು ನೆಡು ಮಾವಿನ ಸಸಿನ.
ಬಾ ಮಣ್ಣು ತೆಗಿ ಬಾ.
ತೆಗ್ದೆ ಮಣ್ಣ ನಾನು. ಆಯಿತು, ಗುದ್ಲಿ ತಳದಲ್ವಾ?
ಗುದ್ಲಿ ಬೇಕು ಏನು.
ಅದ್ರೊಳಗೆ ಈ ಗಾಜಿನ ಚೂರು ಏನಾರು ಇರ್ತವೆ, ನೋಡ್ಕೊಂಡು ಕೈ ಹಾಕ್ಬೇಕು.
ಐ ಹಾಂ ಹಾಂ ಬಂದ್ರೆ ಅದೇ ಹೊಸ ಕೆಂಪು ಮಣ್ಣು.
ಇಷ್ಟುದ್ದ ತೆಗ್ದಿರೋದ?
ಹ್ಞೂ
ಸ್ವಲ್ಪ ಗೊಬ್ಬರ, ಸ್ವಲ್ಪ ಕೆಂಪು ಮಣ್ಣು.
ಮಣ್ಣು ಹಾಕಿ
ಆಡಿನ ಗೊಬ್ಬರ ಇದು ಕರ್ಗಿರೋದಲ್ವ? ಆಡಿನ ಗೊಬ್ಬರ, ಹಸಿನ ಗೊಬ್ಬರ.
ಎಲ್ಲ ಕರೆ.
ಇಷ್ಟು ಉದ್ದ ನೆಡಬೇಕಾ? ಇಷ್ಟು ಉದ್ದ ಗುಂಡಿ ತೆಗೆದು
ಹ್ಞೂ, ನೀನು ಮೇಲೆ ನೆಟ್ಟರೆ ಗಾಳಿ ಬರ್ತೈತೆ, ಹೋಯ್ತವೆ.
ಗುಂಡಿ ಬರ್ತದೆ ಅಂತ. ಆದರೂ ಪ್ಯಾಕೇಜ್ ಒಳ್ಳೆ ಸಖತ್ತಾಗಿ ಮಾಡವ್ರೆ.
ಗೊಬ್ಬರ ಇದೆ ಬರ್ತದೆ.
ಈಗ ಪ್ಯಾಕೆಟು ಹೊಡಿಬೇಕಾ?
ಹಾಂ,
ಪ್ಯಾಕೆಟ್ ಹೊಡೆದ್ಬಿಟ್ಟು ಹಾಕ್ಬೇಕು ನೋಡು. ಇನ್ನೂ ಆಗಿಲ್ವಾ?
ಆಯ್ತು ಆಯ್ತು. ಹ್ಞೂ,
ಏನಾದರೂ ಮಾತಾಡೋಕ್ಕೈತಾ? ಏನಾದ್ರು ಮಾತಾಡ್ತೀರಾ?
ಆದಷ್ಟು ಗಿಡಗಳ ನೆಡಿ, ನಮ್ಮ ಪರಿಸರ ಉಳಿಸಿ. ಒಬ್ಬರು ಒಂದು ಗಿಡ ನೆಟ್ಟರು ಭಾಳ ನಮ್ಮ ಪರಿಸರಕ್ಕೆ ಇದಾಗುತ್ತೆ. ನೋಡಿ ಎಷ್ಟು ಇದು ಮಾಡಿದ್ವಿ.
ಫುಲ್ಲು ಗ್ರೀನರಿ ಗಿಡಗಳು.
ಆದಷ್ಟು ಗಿಡಗಳನ್ನ ನೆಡೆಸಿ, ಲೈಕ್ ಮಾಡಿ. ಹ್ಞೂ, ಲೈಕ್ ಮಾಡಿ.
ಲೈಕ್ ಮಾಡಿ. ಆದಷ್ಟು ಗಿಡಗಳನ್ನ ಬೆಳೆಸಿ, ಪರಿಸರ ಉಳಿಸಿ. ನಾವು ಮನೆ ಹತ್ರನಾದ್ರೂ ಗಿಡಗಳನ್ನ ಬೆಳೆಸ್ಬೇಕು.
ಹ್ಞೂ,
ನಾವು ಹೊರ್ಗಡೆ ಹಾಂ ನಾವು ಹೊರ್ಗಡೆ ಬೆಳ್ಸೋಕ್ಕಾಗಲಿಲ್ಲ ಅಂದ್ರೂ ನಮ್ಮ ಮನೆ ಹತ್ರ, ನಮ್ಮ ಸುತ್ತಮುತ್ತ ಪರಿಸರದಲ್ಲಿ ನಾವು ಗಿಡಗಳನ್ನ ಬೆಳೆಸ್ಬೇಕು.
ಮುಂದಿನ ಪೀಳಿಗೆಗಳಿಗೆ ಮಾದರಿ. ಇವೇ ನಮಗೆ ಆಕ್ಸಿಜನ್ ಇದ್ದಂಗೆ, ಇಲ್ಲಾಂದರೆ ಮಕ್ಳು ಕಿದಾಕೆ ಓಡಾಡಬೇಕಾಗುತ್ತೆ.
ಹ್ಞೂ ಆದರೂ ಇಲ್ಲಿ ನಾವಿರೋ ವಾತಾವರಣದಲ್ಲಿ ಎಷ್ಟೊಂದು ಗಾಳಿ ಬೀಸುತ್ತೆ ನೋಡು.
ಹ್ಞೂ,
ಎಷ್ಟು ವಾತಾವರಣ ಎಷ್ಟು ತಂಪಿದೆ ಅಂತ ಅಂದರೆ ಅಷ್ಟು ಗಾಳಿ ಬೀಸುತ್ತೆ.
ಎಲ್ಲ ಗಿಡಗಳನ್ನ ನೆಡಬೇಕು.
ಇದೇ ಮರಿ ಕುಯ್ತೀಯಾ?
ಹಿಡ್ಕೊಂಬೇಕು ಮರಿ ಜಲ್ದಿ.
ಹಾಂ, ಏನಕ್ಕೆ ಮಚ್ಚ ಮಸಿತಾ ಇದೀಯಾ?
ಹ್ಞೂ,
ಏನಕ್ಕೆ ಮಚ್ಚ ಮಸಿತಾ ಇದೀಯಾ?
ಕಡಿಯೋಕೆ
ಏನ?
ಬಾಳೆ ಬಾಳೆ
ಓ
ನೋಡಿ. ಅವು ಹಣ್ಣಿ ಬಂದ ಕಾಯಿ ಹೊಡಿತಾವೆ.
ಹ್ಞೂ, ಹಣ್ಣಿಗೆ ಬಂದೈತಾ?
ಹ್ಞೂ,
ಫ್ರೆಂಡ್ಸ್, ಹಾಗೆಯೇ ಬಾಳೆಗೊನೆ ಹಣ್ಣಿಗೆ ಬಂದಿತ್ತು ಅಂತ ಹೇಳ್ಬಿಟ್ಟು ಯಜಮಾನ್ರು ಬಾಳೆಗೊನೆನ ಕಡಿದ್ರು. ಫಸ್ಟ್ ಒಂದು ಗೊನೆ ಕಡ್ದಿದ್ದು, ಆದರೆ ಹಣ್ಣಾಗಿರಲಿಲ್ಲ ಅದು, ಅದು ಯಾಕೋ ಸರಿ ಬರಲಿಲ್ಲ. ಈ ಸಲ ಇದಾದ್ರು ಚೆನ್ನಾಗಿ ಹಣ್ಣು ಮಾಡಬೇಕು.
ಏನ ಬಿಸಿಲಿಗೆ ಕಾಯಿ ಒಡೆದೋಗೈತಲ್ಲ
ಚೆನ್ನಾಗಿ ಮಾಡ್ಬೇಕು. ಎಲ್ಲ. ಹ್ಞೂ ಹ್ಞೂ ನೋಡಿ.
ಅಲ್ಲಿ ಬಾಳೆ ಕರೆ ಅದು ಬಟ್ಟೆಗಾಗುತ್ತೆ, ಬಟ್ಟೆ ಮಾಡ್ಕೊಂಡ್ರೆ ಹಂಗೆ ಆಗುತ್ತೆ. ಈ ಸಲ ಚೆನ್ನಾಗಿ ಹಣ್ಣಿನ ಕಾಯಿ ಐತಿ.
ಫ್ರೆಂಡ್ಸ್, ಹಾಗೆಯೇ ಮಕ್ಕಳಿಲ್ದಲೇ ಇರೋರು ಬಾಳೆಗೊನೆನ ಕಡಿಬಾರ್ದು ಅಂತ ಹೇಳ್ತಾರೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ನಾವು ಸ್ಟಾರ್ಟಿಂಗ್ ಬಾಳೆ ಗಿಡ ಹಾಕ್ದಾಗ ಹಂಗೆ ಅನ್ನೋರು. ನಾವು ಆಮೇಲೆ ಕಡಿತೀವಿ, ಅದೆಲ್ಲ ನಂಬೋದಿಲ್ಲ ನಾವು.
ಈ ವಾಡಿಗೆ ಹಾಕಿ ತಿನ್ಕೊಳವ ಕಾಯಿ.
ನಾವು ಇನ್ನು ಬಾಳೆಗೊನೆ ಕಡಿಯೋದಕ್ಕೋಸ್ಕರನೇ ಅವ್ರಿವ್ರನ್ನ ಕರ್ಕೊಂಬರೋದೇನು ಅಂತ ನಾವು ಕಡಿತೀವಿ. ಅದೇನೋ ಗೊತ್ತಿದ್ರೆ ನಿಮಗೆ ತಿಳಿಸಿ.
ಇಲ್ಲೇ ಕೆಳಗಡೆಯಿಂದಲೇ ಕಡಿ ಫಸ್ಟು. ಏ ಅದ್ರದ್ದು ಒಳಗಡೆ ದಿಂಡಿರ್ತದಂತಲ್ಲ, ಅದು ಪವಿ ಕೇಳ್ತಾ ಇದ್ಲು ಬೇಕು ಅಂತ ಅಂದ್ಬಿಟ್ಟು.
ಹ್ಞೂ ಯಾವುದು?
ಒಳಗಡೆ ಒಂದು ಪೈಪ್ ಹಂಗಿರ್ತದಲ್ಲ, ಅದೊಂಥರ ಕೋಸಂಬರಿ ಮಾಡ್ಕೊಂಡಂಗೆ ತಿಂತಾಳಂತೆ ಹಂಗಂತಿದ್ಲು. ಈ ಸಲಾಡ್ ಮಾಡ್ತಾರಲ್ಲ ಆ ಥರ ಇದು ಸೌತೆಕಾಯಿ ಎಲ್ಲ ಪ್ರತಿಯೊಂದು ಹಾಕ್ಬಿಟ್ಟು ಕ್ಯಾರೆಟು ಅವೆಲ್ಲ ಹಾಕಿ ಇದನ್ನ ಕಟ್ ಮಾಡಿ ಉತ್ರಿಸ್ಬಿಟ್ಟು ಹಾಕಿದ್ರೆ ಹ್ಞೂ ಚೆನ್ನಾಗಿರ್ತದಂತೆ.
ಹಾಂ ಹಾಂ ಹ್ಞೂ ಎಲ್ಲ ಒಳ್ಳೆ ಕಣ ಸಿಟಿ ಕಡೆ ಮಾಡ್ಕೊತಾರೆ. ನಾವೇ
ಅವಳವತ್ತು ಹಂಗೆ ಅಂತಿದ್ಲು, ಇದ್ದರೆ ನನಗೆ ಕೊಟ್ಟು ಕಳಿಸು ಅಂತವ.
ನಾವೇ ಮಾಡಲ್ಲ.
ಅದು ಎತ್ತಿಕ್ಕು, ನಾನು ಆಮೇಲೆ ಮಾಡ್ತೀನಿ.
ಇದ ಇದ್ರೊಳಗೆ ಬರ್ತದೆ ನಿಂದು.
ಇಲ್ಲ ಇದು ಸಣ್ಣದು ಪೈಪ್ ಥರ ಐತಲ್ಲ, ಇದು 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 ಇದೈತಲ್ಲ, ಇದು ಎಳೆದು ಇದು ಇದನ್ನು
ಹಾಂ ಹಾಂ ನೋಡಿ ಇದನ್ನ ನೋಡಿ ಇದೆಲ್ಲ ಸಿ ತಿಂತಾರೆ ನೋಡಿ.
ಅದನ್ನೇ ದೊಡ್ಡ ಮರಿ ಐತಲ್ಲ, ಇದು ಬಿಡಬೇಕಾಗಿತ್ತು.
ಒಂದು
ಅದಿನ್ನೂ ಒಡಿಲೇ ಇಲ್ಲಪ್ಪ, ಅದು ಹೊಡಿತದೆ ಏನೋ ಗೊತ್ತಿಲ್ಲ.
ಇಲ್ಲಿ ಹೊಡಿತದೆ.
ಇಷ್ಟರೊಳಗೆ ಹೊಡಿಬೇಕಾಯ್ತಲ್ವಾ?
ಎಲ್ಲ ಒಂದೇ ಸಲ ಹೊಡಿತವ. ಕೊಟ್ಟರೆ ನೆಕ್ಸ್ಟ್ ಇದೆ ಅಲ್ಲಿ ಮೂರು ಬಿಟ್ಟಂಗೆ ಆಯ್ತು ಇವಕ್ಕೆ.
ಬಟ್
ಇದು ಮಾಡ್ತೀರಿ.
ಅದು ಈ ಸೌತೆಕಾಯಿ, ಆಮೇಲೆ ಇದು ಕ್ಯಾರೆಟು, ಈರುಳ್ಳಿ ಎಲ್ಲ ಉತ್ತರಿಸ್ಬಿಟ್ಟು ಈ ನಾವು ಮಾಮೂಲಿ ಕೋಸಂಬರಿ ಮಾಡಲ್ವಾ, ಹಂಗೆ ಇದನ್ನು ಕಟ್ ಮಾಡಿ ಹಾಕಿ ಚೆನ್ನಾಗಿರುತ್ತಂತಪ್ಪ, ಒಳ್ಳೇದಂಥದ್ದು.
ಹ್ಞೂ ಹ್ಞೂ ಇದರಿಂದ ಸಿಗ್ಬೇಕ ನೀನು ಮಾಡಲ್ಲ. ಕಿಟಿ ಕಡೆಗೆಲ್ಲ ಇದು ಬರ್ತದೆ.
ಒಳಗಡೆದು ಫುಲ್ಲು ಒಂಥರ ಇದು ಗಿಣ್ಣಿದ್ದಂಗೆ ಇರ್ತದಲ್ಲ ಅದು. ಹ್ಞೂ, ಅದು ಒಳಗಡೆ ಐತಲ್ಲ, ಅದು ಇನ್ನೂ ಫುಲ್ ಒಳಗಡೆ ತೆಗಿಬೇಕು.
ಮರದ ಗಿಣ್ಣಿದ್ದಂಗೆ
ಹ್ಞೂ,
ನಿತ್ಯ.
ಇಲ್ಲಿ ಇನ್ನೂ
ಆಯ್ತು.
ಫುಲ್ಲು ಒಳಗಡೆ ಒಂಥರ ಎಳೇದಿರುತ್ತಲ್ಲ ಆ ಥರ.
ಫ್ರೆಂಡ್ಸ್, ಹಾಗೆಯೇ ನಾನು ತಿಂಡಿ ಎಲ್ಲ ತಿಂದ್ಕೊಂಡು ಯಜಮಾನ್ರ ಜೊತೆನೇ, ಯಜಮಾನ್ರು ಹಿರಿಸಾವಿಗೆ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರ ಜೊತೆನೇ ನಾನು ಆಸ್ಪತ್ರೆಗೆ ಹೋಗಿದ್ದೆ. ಅವರು ಬಸ್ ಸ್ಟ್ಯಾಂಡಲ್ಲಿ ನನ್ನ ಇಳಿಸ್ಬಿಟ್ಟು ಹೋಗಿದ್ರು. ಆಸ್ಪತ್ರೆಗೆ ಹೋಗಿ ನೆಕ್ಸ್ಟು ಬಂದು ಬಸ್ ಸ್ಟ್ಯಾಂಡಲ್ಲಿ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you friends.